ಯಾರಿಗೆ ಆಕ್ರೋಶ ಆಗೈತೆ? ಬಿ ಜೆ ಪಿಯವರಿಗೆ. ಇವಾಗ ಯಾಕೆ ಆಕ್ರೋಶ ಆಯ್ತು? ಹಿಂದ ಇಂಡಿಪೆಂಡೆಂಟು ಚುನಾವಣೆ ನಿಂತು ಜ ರಾಜ್ಯದ ಜನರು, ನಮ್ಮ ನಮ್ಮ ಕ್ಷೇತ್ರದ ಜನರು ಗೆಲ್ಲಿಸಿದ್ರು. ಗೆಲ್ಲಿಸಿದೊಳಗ ನಾವು ಹೋಗಿ ಇವ್ರಿಗೆ ಸಪೋರ್ಟ್ ಮಾಡಿದ್ವಿ. ದಕ್ಷಿಣ ಭಾರತದೊಳಗೆ, ಈ ದಕ್ಷಿಣ ಭಾರತದೊಳಗೆ ಬಿ ಜೆ ಪಿ ಸರ್ಕಾರ ಬರ್ತ ಬಂದೈತಂದ್ರೆ ಅದು ನಾವು ಇಂಡಿಪೆಂಡೆಂಟು. ಅವಾಗ ತಮ್ಮ ಸರ್ಕಾರ ಉಳಿಸೋಣ ಸ ಉಳ್ಸೋಣ ಸಲುವಾಗಿ ಇಡೀ ಶಾಸಕತ್ವನ ರದ್ದು ಮಾಡಿದ್ರಲ್ಲ, ಅವಾಗ ನೋವಾಗ್ಲಿಲ್ಲ ಬಿ ಜೆ ಪಿಯವರಿಗೆ, ಆರ್ ಅಶೋಕ್ ಅವ್ರಿಗೆ, ವಿಜೇಂದ್ರ ಅವ್ರಿಗೆ, ಇವತ್ತು ಯಾರ್ಯಾರಿಗೆ, ಸಿ ಟಿ ರವಿ ಅವ್ರಿಗೆ, ಇವ್ರಿಗೆ ಯಾರಿಗೆ ನೋವಾಗಲಿಲ್ಲ. ಈಗ ಬರೀ ಆರು ತಿಂಗಳು ಸಸ್ಪೆಂಡ್ ಮಾಡಕ್ಕೆ ಇವ್ರಿಗೆ ನೋವಾಗೈತೆ. ನಾನು ಅದಕ್ಕೆ ಬಿ ಜೆ ಪಿಯವ್ರಿಗೆ ಕೇಳ್ತೀನಿ, ನೀವು ನಿಮ್ಮ ಸರ್ಕಾರ ಇದ್ದತ್ನ್ಯಾಗ ನಿಮಗೆ ಸಹಾಯ ಮಾಡಿ ಈ ರಾಜ್ಯದೊಳಗೆ ದಕ್ಷಿಣ ಭಾರತದ ಹೆಬ್ಬಾಗಲು, ಬಿ ಜೆ ಪಿಗೆ ಹೆಬ್ಬಾಗಲಾದಂಥ ಕಾರಣೀಭೂತರಿಗೆ ಆರು ಮಂದಿ ಸಸ್ಪೆಂಡ್ ಆದ್ರಲ್ಲ, ಅವಾಗ ಈ ನ್ಯಾಯ, ಈ ನೀತಿ, ಸಂವಿಧಾನ ಎಲ್ಲ ಗಾಳಿಗೆ ತೂರಿದ್ರಲ್ಲ ಅವತ್ತ. ನೀವು ದಾಂಧಿ ಮಾಡಿದ್ದಕ್ಕೆ, ನೀವು ತಪ್ಪು ಮಾಡಿದ್ದಕ್ಕೆ ನಿಮ್ಮನ್ನು ಆರು ತಿಂಗಳ ಅನರ್ಹ ಮಾಡಿದ್ದಾರೆ. ಅಂದ್ರೆ ಸ್ಪೀಕರ್ ಹುದ್ದೆ ಸವಿ ಒಂದು ಪ್ರಮುಖವಾದಂಥ ಹುದ್ದೆ. ಅಂಥ ಹುದ್ದೆಯನ್ನು ದುರ್ಬಳಕೆ ಮಾಡಿದಂಥ ಇತಿಹಾಸ ಏನಾದರೂ ಇದ್ದರೆ ಅದು ಬಿ ಜೆ ಪಿ ಸರ್ಕಾರದೊಳಗೆ. ಇದೇ ಆರ್ ಅಶೋಕ್ ಅವ್ರು ಮಂತ್ರಿ ಇದ್ದರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ ಇವರಿದ್ರು, ಯಡಿಯೂರಪ್ಪನವರಿದ್ದರು. ಸೇಡು ಅನ್ನೋದಕ್ಕಿಂತ ನೀವು ಮತ್ತೊಬ್ಬರಿಗೆ ತಪ್ಪು ಮಾಡಿದ್ರಲ್ಲ, ಅವಾಗ ನಿಮಗೆ ಅನಿಸ್ಲಿಲ್ಲ ಅಂತ ನಮ್ಮನ್ನು ನೀವು ದಾಂಧಲೆ ಮಾಡೋದಕ್ಕೆ ಅನರ್ಹ ಮಾಡೋಕೆ ಸ್ಪೀಕರ್ಗೆ ಕಾನೂನಿನೊಳಗೆ ಅವಕಾಶ ಐತಿ. ನೀವು ಶಾಸಕತ್ವ ರದ್ದು ಮಾಡಕ್ಕೆ ನಿಮಗೆಲ್ಲ ಅವಕಾಶ ಇತ್ತು. ನೀವು ಮಾಡಿದ್ರ ನಮ್ಮ ಶಾಸಕರನ್ನ? ಬಿ ಜೆ ಪಿಯವ್ರು ಮಾಡಿದ್ರು, ಬಿ ಜೆ ಪಿಯವ್ರು ನಮ್ಮನ್ನು ಮಾಡಿದ್ರ? ಈ ಕ್ಷೇತ್ರದ ಐದು ಕ್ಷೇತ್ರದ ಜನರು ನಮ್ಮ ಜನರು ನಮ್ಮನ್ನ ಆಶೀರ್ವಾದದಿಂದ ಇಂಡಿಪೆಂಡೆಂಟ್ ಗೆಲ್ಸಿದ್ರಿ, ನಮ್ಮನ್ನ ಅನರ್ಹ ಮಾಡಿದ್ರಲ್ಲ. ಅವಾಗ ಆರ್ ಅಶೋಕ್ ಅವ್ರ ಬುದ್ಧಿ ಎಲ್ಲಿ ಹೋಗಿತ್ತು? ವಿಜೇಂದ್ರ ಅವ್ರದ್ದು ಬುದ್ಧಿ ಬುದ್ಧಿ ಎಲ್ಲಿ ಹೋಗಿತ್ತು? ಸಿ ಟಿ ರವಿ ಅವರು ಎಲ್ಲ ಬಿ ಜೆ ಪಿಯ ಟೀಮನು ಬುದ್ಧಿ ಅವಾಗ ಯಾವಾಗಿನ ಕೆಲಸ ಮಾಡ್ತಿತ್ತು. ನಾವು ಅವ್ರಿಗೆ ಅನರ್ಹ ಮಾಡಬಾರ್ದಾಗಿತ್ತು, ಅವ್ರು ಮಾಡಿದರೆ ನಮಗೆ ತೊಂದರೆ ಆಗತ್ತಾ, ಅವರು ಇಂಡಿಪೆಂಡೆಂಟ್ ಗೆದ್ದಿದ್ದಾರೆ. ಅವಾಗ ಕಾಮನ್ ಸೆನ್ಸು, ನೀತಿ, ನ್ಯಾಯ ಯಾವುದು ಕಣ್ಣಿಗೆ ಕಾಣಲಿಲ್ಲ. ಈಗ ಭಾಳ ಜೋರಾಗಿ ವಿರೋಧ ಪಕ್ಷದ ನಾಯಕರು ಜೋರು ಭಾಷಣ ಮಾಡಿ ಹೋರಾಟ ಮಾಡ್ತೀವಿ. ಯಾವಾಗ? ಈ ಬಡ ಮಕ್ಕಳಿಗೆ, ಈ ಇಂಡಿಪೆಂಡೆಂಟ್ ಗೆದ್ದಂಥ ಮಕ್ಕಳಿಗೆ, ಇವರಿಗೆ ತಂದಿಲ್ಲ ತಾಯಿ ಇಲ್ಲ, ಕ್ಷೇತ್ರ ಜನರೇ ತಂದೆ ತಾಯಿ, ಇಂಥವ್ರಿಗೆ ನೀವು ಡೆಲ್ಲಿ ಇದು ಬೆಂಗಳೂರೊಳಗೆ ನಮ್ಮನ್ನು ಅನರ್ಹ ಮಾಡಿದ್ರಲ್ಲ, ಪಾಪ ತಟ್ ತಟ್ಲಾರ್ತೈತಿ ನಿಮ್ಗೆ.
ನೂರಕ್ಕೆ ನೂರಷ್ಟು ಇನ್ನೂ ಭಾಳ ಕೆಟ್ಟ ಪಾಪ ಬಿ ಜೆ ಪಿಗೆ ಬರ್ತೈತಿ ಕರ್ನಾಟಕ ರಾಜ್ಯದೊಳಗೆ.
ಅಲ್ಲ, ಧರ್ಮ ಆಧಾರಿತ ರಾಜಕಾರಣ ಮಾಡಿದ್ರು, ಹಂಗಾಗಿ ನಾವು ಪ್ರತಿಭಟನೆ ಮಾಡಿದ್ವಿ.
ನಾನು ಧರ್ಮಾಧಾರಿತ ಯಾ ಯಾರಂದ್ರು ಧರ್ಮಾಧಾರಿತ ಯಾರಂದ್ರು?
ನಾಲ್ಕು ಪರ್ಸೆಂಟ್ ಕೊಟ್ಟು ಅಲ್ಪಸಂಖ್ಯಾತರು.
ಅವ್ರು ಈ ದೇಶದ ಪ್ರಜೆಗಳಲ್ಲ? ಓಟ್ ಹಾಕಕ್ಕೆ ಮಾತ್ರ ಅವ್ರು ಬೇಕಾ? ಈ ದೇಶದ ಪ್ರಜೆಗಳು, ಅವ್ರಿಗೆ ಹಕ್ಕಿದೆ ಅಲ್ಲ. ಪ್ರತಿ ಒಬ್ಬ ಮನುಷ್ಯನಿಗೂ ಹಕ್ಕಿದೆ. ಧರ್ಮ ಆಧಾರಿತ ದೇವಸ್ಥಾನ ಕಟ್ಟಕ್ಕೆ ಬರ್ತೈತೆ, ಧರ್ಮ ಆಧಾರಿತ ಧರ್ಮದ ಮೇಲೆ ರಾಜಕಾರಣ ಮಾಡಕ್ಕೆ ಬರ್ತೈತೆ, ಧರ್ಮ ಆಧಾರಿತ ಪೂಜೆ ಪುನಸ್ಕಾರಗಳನ್ನು ಮಾಡಕ್ಕೆ ಬರ್ತೈತೆ, ಧರ್ಮ ಆಧಾರಿತ ಭಾಷಣಗಳನ್ನು ಮಾಡಕ್ಕೆ ಬರ್ತೈತೆ. ಇದು ಧರ್ಮ ಆತ. ಮತ್ತೆ ಅಲ್ಪಸಂಖ್ಯಾತರಲ್ಲ ನಮ್ಮವರು.
ಅಲ್ಲ, ಅದನ್ನ ಅಲ್ಪಸಂಖ್ಯಾತ ಕೊಡ್ಬೇಕು, ಮುಸ್ಲಿಂ ಅಂತಾರ ಪರ್ಟಿಕ್ಯುಲರ್ ಮೆನ್ಷನ್ ಮಾಡ್ತಾರ.
ಈಗ ಕೆಲವೊಂದಿಷ್ಟು ವಿಚಾರಗಳನ್ನ ಅದ್ರ ಬಗ್ಗೆ ಹೇಳಿ ಚರ್ಚೆ ಮಾಡಲಿ, ನೀವು ಯಾಕೆ ಹಿಂಗೆ ಮಾಡಕತ್ತೀರಿ ಅಂತ ಚರ್ಚೆ ಆಗಲಿ, ಅದಕ್ಕೆ ಉತ್ತರ ಕೊಡ್ತಾರೆ. ದಾಂಧಲಿ ಮಾಡೋಂಥದ್ದು ಏನಿತ್ತು? ಅವು ಅಲ್ಲಿ ಹೋಗಿ ಅವ್ರಿಗೆ ಸ್ಪೀಕರ್ಗೆ ನೀವು ಇದನ್ನು ಪ್ರತಿಭಟನೆ ಮಾಡಿ ಪೇಪರ್ ಹರಿದು ಅವ್ರ ಮಖದ ಮ್ಯಾಗ ಹೋಗೋಂಥದ್ದು ಏನಿತ್ತು? ನಾವಂತೂ ಪೇಪರ್ ಹರಿದು ಮಖದ ಮ್ಯಾಗನೂ ಹೋಗ್ದಿದ್ದಿಲ್ಲ, ಪ್ರತಿಭಟನೆ ಮಾಡಿದ್ದಿಲ್ಲ. ನಮ್ಮನ್ನ ಯಾಕ ಅನರ್ಹ ಮಾಡಿದ್ರಿ? ಶಾಸಕತ್ವ ಅನರ್ಹ ಮಾಡಿದ್ರಲ್ಲ, ಶಾಸಕತ್ವ ಅನರ್ಹ ಮಾಡಿದಂತೆ ನೆನಪಾಗ್ಲಿಲ್ಲ. ಇದ್ಯಾವುದು? ನಾನು ಬಿ ಜೆ ಪಿಗೆ ಪ್ರಶ್ನೆ ಮಾಡೋಕೆ ನಮಗೊಬ್ಬರಿಗೆ ಶಕ್ತಿ ಐತಿ. ನನಗೆ ಅವತ್ತೇನು ಅನರ್ಹ ಆಗಿದ್ವು ಐದು ಮಂದಿ, ನಾವು ಇವ್ರಿಗೆ ಅವತ್ತು ನಾವು ನಿಜವಾಗಲೂ ದೇವ್ರ ಮಕ್ಕಳು, ಬಡವ್ರ ಮಕ್ಕಳು ನಾವು. ಅವಾಗ ನಮ್ಗೆ ಯಾರಿಲ್ಲ, ಯಾವ ಪಾರ್ಟಿ ಇಲ್ಲ ನಮ್ಮಿಂದ. ಈ ಕ್ಷೇತ್ರ ಜನರ ನಮಗೆ ದೇವರು. ಅವಾಗ ನೀವು ನಮ್ಮನ್ನು ಅನರ್ಹ ಮಾಡಿದ್ರಲ್ಲ, ನಾನು ಬಿ ಜೆ ಪಿಗೆ ಕೇಳ್ತೀನಿ. ಅದಕ್ಕೆ ನಿಮಗೊಂದು ಕಾಲ, ನಮಗೊಂದು ಕಾಲ ಅಲ್ಲ, ಎಲ್ಲರಿಗೂ ಒಂದೇ ಕಾಲ. ನೀವು ಅವತ್ತು ನಮ್ಮನ್ನು ಬರೇ ಆರು ತಿಂಗಳ ನಮ್ಗೆ ವಿಧಾನಸೌಧದಾಗ ಬರ್ಲಾರ್ದಂಗೆ ಮಾಡಲಿಲ್ಲ ನೀವು. ಇಡೀ ಜೀವನ ಪರ್ಯಂತ ನೀವು ಹೊರಗೆ ಹೋಗ್ಬೇಕು. ಶಾಸಕತ್ವನ ರದ್ದು ಮಾಡಿದರು. ಅವಾಗ ನಮಗೆ ನ್ಯಾಯ, ಈ ದೇಶದ ಕಾನೂನು ಮೇಲೆ ನಮ್ಗೆ ವಿಶ್ವಾಸ ಇತ್ತು. ಸುಪ್ರೀಂ ಕೋರ್ಟಲ್ಲಿ ಗೆದ್ವಿ, ಗೆದ್ದು ವಾಪಸ್ ಶಾಸಕರಾದ್ವಿ.
ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವರು ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಹನಿ ಟ್ರ್ಯಾಪ್ನ ಪಿತಾಮಹ ಮೋದಿ ಅವರು.
ಇರ್ಬೋದು, ಯಾಕಂದ್ರೆ ಅವರು ಹರಿಪ್ರಸಾದ್ ಸಾಹೇಬರು ಡೆಲ್ಲಿ ರಾಜಕಾರಣ ಮಾಡಿದಂಥವ್ರು, ಸೀನಿಯರ್ ಲೀಡರ್ ಇರ್ಬೋದು. ಮೋದಿಯವ್ರನ್ನು ಇದರ ಪ್ರೀತಾಮ ಅಂದರೆ ತಪ್ಪೇನಲ್ಲ.
ಅವರೇ ಸಿಡಿ ಇದು ಮಾಡ್ತಾರೆ.
ಮೋದಿಯವರ ಸಿ ಡಿ ರೆಡಿ ಮಾಡ್ತಾ ಇದ್ದಾರೆ.
ಕೋರ್ಸ್ ಇರ್ಬೋದು, ಏನ ನನಗದ್ರ ಬಗ್ಗೆ ಮಾಹಿತಿ ಇಲ್ಲ, ಹರಿಪ್ರಸಾದ್ ಅವರು ಹೇಳ್ಯಾರ.
ಹೌದು.
ಬಟ್ ಒಂದಂತೂ ಸತ್ಯ, ಬಿ ಜೆ ಪಿ ಮಾಡ್ಲಾರ್ದ ಕೆಲಸ ಯಾವುದೂ ಇಲ್ಲ, ಎಲ್ಲದ್ರಾಗೂ ಪರಿಣಿತರು ಅವರು.
ಈ ಹನಿ ಟ್ರ್ಯಾಪ್ ಬಗ್ಗೆ ಹೇಳಿದ್ರು ಸರ್, ಸದನದಲ್ಲಿ ವಿವಾದಾತ್ಮಕ
ಸೊ ನಾನು ಹನಿ ಟ್ರ್ಯಾಪದ ಬಗ್ಗೆ ನಾನು ಹೇಳಿದ್ನಲ್ಲ, ಅದು ತಪ್ಪು. ವೈಯಕ್ತಿಕ ಜೀವನದ ಮೇಲೆ ಯಾರೂ ಪ್ರಯೋಗವನ್ನು ಮಾಡಬಾರ್ದು. ಯಾಕಂದರೆ ಅದು ಇಡೀ ಫ್ಯಾಮ್ಲಿ ವ್ಯವಸ್ಥೆ ಒಂದು ಮುಜುಗರ ಪಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗುತ್ತೆ. ಅದು ಏನಿದ್ರೂ ಆ ಮನೆಯೊಳಗನೆ ಅದ್ರದ್ದು ಒಂದು ನಾಲ್ಕು ಗೋಡೆ ಮಧ್ಯೆನೇ ಇರ್ಬೋದು ವಿನ ಇರಬೇಕು ವಿನ ಅದು ಸಾರ್ವಜನಿಕದೊಳಗೆ ಬಂದರೆ ಅದು ಎಲ್ಲೋ ಒಂದು ಕಡೆ ಗೌರವ ತರೋಂಥದ್ದಲ್ಲ. ಅದು ಯಾರು ಮಾಡಿದ್ರು ತಪ್ಪೇ. ಆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದಾರೆ, ಗೃಹ ಮಂತ್ರಿಗಳು ಹೇಳಿದಾರೆ, ನಾವು ತನಿಖೆ ಉನ್ನತ ತನಿಖೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರೆ ಅದು ತನಿಖೆ ಆಗುತ್ತೆ.
ಸಿಎಂ ಬೆಂಬಲಿಗರ ಸಚಿವರು ಶಾಸಕರ ಟಾರ್ಗೆಟ್ ಈ ಸಂದರ್ಭದಲ್ಲಿ.
ಆ ರೀತಿ ಏನಿಲ್ಲ. ಯಾರು ಯಾರು ಮಾಡ್ಯಾರ ಅಂತ ಇನ್ನೂ ಗೊತ್ತೇ ಆಗಿಲ್ಲಲ್ಲ, ಮಾಡಿಸ್ತಾರೆ ಯಾರಂತ ಗೊತ್ತಾಗಲಿ, ಗೊತ್ತಾದ
ಬಿಜೆಪಿ ಆರೋಪ ಮಹಾನ್ ನಾಯಕರಿದ್ದಾರೆ ಅವರು
ಇವ ನೋಡ್ರಿ, ಬಿ ಜೆ ಪಿಯವರಿಗೆ ಮತ್ತೊಬ್ಬರ ಬಗ್ಗೆ ಹೇಳಕ್ಕೆ ಭಾಳ ಚೆನ್ನಾಗಿ ಮಾತಾಡಕ್ಕೆ ಬರ್ತೈತಿ. ಅವ್ರಿಗೆ ಶಾಸ್ತ್ರ ಹೇಳಕ್ಕೆ ಗನಸೂರು ಅವರು. ಈಗ ಹೇಳಿದ್ದೆಲ್ಲ ಅನಾರ ಮಾಡಿದ್ದು, ಆರು ತಿಂಗಳು ಅನಾರ ಮಾಡಿದ್ದು, ಏನು ಜಗತ್ತ ಮುಳುಗಿದ್ರೆ ವಿಚಾರ ಮಾಡಕತ್ತಾರ. ಅವತ್ತಿಂದ ಆರು ಮಂದಿನ ಪೂರ್ಣ ಶಾಸಕತ್ವ ರದ್ದು ಮಾಡಿದ್ನಾಗ ಇವ್ರಿಗೇನು ಅವಾಗ ನೋವಾಗಿಲ್ಲ. ಸುಪ್ರೀಂ ಕೋರ್ಟು ಬೊಪ್ಪಣ್ಣ ಬೊಪ್ಪಯ್ಯರಿಗೆ ಚೀಮಾರಿ ಹಾಕ್ಸ್ತು. ಆ ಜಗದಾಗ ಕುಂದ್ರಕ್ಕೆ ನೀವು ಯೋಗ್ಯರಿಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡಿತ್ತು. ಅವಾಗ ಏನು ಮಾಡಿದ್ರು ಬಿ ಜೆ ಪಿಯವರು? ತೆಗೆದ್ರ ಅವ್ರನ್ನ, ಅವ್ರನ್ನ ಬದಲಾವಣೆ ಮಾಡಿದ್ರ. ಅದೇ ಶಾಸ್ತ್ರ ಹೇಳಕ್ಕೆ ಭಾಳ ಸೂರ್ರು ಬದ್ದಿ ಶಾಸ್ತ್ರ ಹೇಳ್ತಾರ ಬದ್ನಿಕಾಯಿ ತಿನ್ಬೇಡ ಅಂತ, ಮತ್ತು ಫಸ್ಟ್ ಹೋಗಿ ಬದ್ನಿಕಾಯಿ ತಿಂದಾರ ಬಿ ಜೆ ಪಿ.
ಅಂತ ಸಿದ್ದರಾಮಯ್ಯ ಕೆಳದ ಸಭೆಗೆ ಇದೆ ಹನಿ ಟ್ರ್ಯಾಪ್ ಪ್ರಕರಣ.
ನೋಡಿ, ಅದ್ರ ಬಗ್ಗೆ ನಿರ್ಧಾರ ಮಾಡೋದು ಕೇಂದ್ರ ಸರ್ಕಾರ,
ಎರಡು ಪಕ್ಷದ ನಾಯಕರಿದ್ದಾರೆ
ಅವ್ರ ಬೆಂಬಲಿಗರನ್ನ ಟಾರ್ಗೆಟ್ ಮಾಡ್ತಾರೆ.
ಆ ರೀತಿ ಏನಿಲ್ಲ. ಅದನ್ನ ನಿರ್ಧಾರ ಮಾಡೋದು ಕೇಂದ್ರದಾಗ ನಮ್ಮ ನಾಯಕರದಾರ, ಸಮರ್ಥರದಾರ, ಎಲ್ಲ ವಿಚಾರವನ್ನು ಕೂಲಂಕುಷವಾಗಿ ಪರಿಶೀಲಿಸ್ತಾರ.
ಯಾವ ತನಿಖೆ ಆಗ್ಬೇಕು?
ಇದೇ ಕರ್ನಾಟಕದ ರಾಜ್ಯದ ಹೈದರಾಬಾದ್ ಕರ್ನಾಟಕ ಭಾಗದ ನಾಯಕರು ಇವತ್ತ ಎ ಐ ಸಿ ಸಿ ಅಧ್ಯಕ್ಷರದಾರ. ಕರ್ನಾಟಕ ರಾಜ್ಯದ ಬಗ್ಗೆ ಅವ್ರಿಗೆಲ್ಲರಿಗೂ ಗೊತ್ತಿದೆ ಸರ್.
ಯಾವ ಮಟ್ಟದ ತನಿಖೆ ಆಗ್ಬೇಕು? ಯಾವ
ಈಗಾಗಲೇ ಹೇಳಿದ್ದಾರೆ, ಯಾವ್ದು ಅವರು ಏನು ರಿಟೈರ್ಡು ನ್ಯಾಯ ಸಾರಿ ನ್ಯಾಯಮೂರ್ತಿಗಳು ಮುಖಾಂತರ ಮಾಡಿಸ್ಬೇಕಂತ ರಾಜಣ್ಣವರು ಒತ್ತಾಯ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ.
ಟ್ರ್ಯಾಪ್ ಆಗಿದೆ ಸರ್ ಅವ್ರು? ಯಾಕಂದ್ರೆ ಈ ರೀತಿ
ನನಗದ್ರ ಬಗ್ಗೆ ಮಾಹಿತಿ ಇಲ್ಲ.
ಶಿವಗಿರಿ ತಮಾಸ.
ಎಲ್ಲ ನನ್ನ ಗೆಳೆಯರೇ, ನನ್ನ ಮನೆ ಪಕ್ಕದವರೇ, ಆದರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈ ಕಳೆದ ಎರಡು ಮೂರು ವರ್ಷದಿಂದ ಈ ತರ ಬೆಳವಣಿಗೆಗಳು ನಡೆದವು ಸರ್ ಹನಿ ಟ್ರ್ಯಾಪ್ ಇಂದ.
ಇದು ರಾಜಕೀಯ
ಒಬ್ರು ವಿರೋಧ ಪಕ್ಷದಾಗ ಲೀಡರ್ ಅದಾರ, ಒಬ್ರು ಆಡಳಿತ ಪಕ್ಷದಾಗೂ ಅದಾರ. ಅವ್ರಿಬ್ರು ಸೇರಿ ಮಾಡಾಕತ್ತಾರಂತ. ಅವ್ರ ಬಿಜೆಪಿ ಪಕ್ಷದಲ್ಲಿ ಅಸಮಾಧಾನ ಐತೆ, ಇಲ್ಲಿ ಕಾಂಗ್ರೆಸ್ನಲ್ಲೂ ನಿಮ್ಮಲ್ಲೂ ಅಸಮಾಧಾನ ಐತೆ.
ಇಲ್ಲ, ನನಗೆ ಅದ್ರ ಬಗ್ಗೆ ನಮ್ಮಲ್ಲಿ ಅಸಮಾಧಾನ ಇಲ್ಲ. ನಾವೆಲ್ಲರೂ ಒಂದಿದೀವಿ, ಒಗ್ಗಟ್ಟದೀವಿ, ಒಂದಾಗಿದ್ದೀವಿ.
ಅಲ್ಲ, ಎರಡು ಪಕ್ಷದವರಿಗೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಸ್ವತಃ ರಾಜಣ್ಣ ಹೇಳಿದ್ರು ಸರ್, ಎರಡು ಪಕ್ಷದವ್ರಿಗೆ.
ಅದನ್ನು ರಾಜಣ್ಣವ್ರು ಹೇಳಿದರು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಅದಕ್ಕೆ ಹೇಳಿದೆ.
ಅಲ್ಲ, ಅಧಿವೇಶನ ಹೇಳಿದ್ರು.
ಅಧಿವೇಶನದಾಗ ಹೇಳಿದರು, ಬಟ್ ನನಗೆ ಆ ರೀತಿಯಾಗಿದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ಆಗ ಮಾಡೋದು ಮಾಡೋದು ತಪ್ಪು. ರಾಜಣ್ಣವ್ರಿಗಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇ, ಮತ್ತೊಬ್ರಿಗಾದ್ರೂ ಅಷ್ಟೇ.
ಅಲ್ಲ ಸರ್, ರಾಜಕೀಯದಲ್ಲಿ ನೀಚ ಕೃತ್ಯ ಸರ್.
ಸರ್, ಅದ್ರ ಬಗ್ಗೆ ಇಂಥ ಇಂಥ ಕೃತ್ಯಗಳು ನಡಿಬಾರ್ದು. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಯಾರೇ ಮಾಡಿದ್ರು. ಆದರೆ ತನಿಖೆ ಆಗುತ್ತೆ, ತನಿಖೆ ಆದಮೇಲೆ ಯಾರಂತ ಗೊತ್ತಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.